ಮೇಲೆ ಬಿಸಿಲನ್ನಲ್ದ, ಮಳಿ ಅನ್ನಲ್ದ, ಗಾಳಿಗೆ ಅನ್ಸಲ್ದ ನೀವೆಲ್ಲರೂ ಕೂತ್ಕೊಂಡಿರಿ. ಒಂದ ಒಂದು ಆಸಕ್ತಿ ಏನಂದ್ರ ರೈತ ಸಂಕುಲಕ್ಕೆ ಒಳ್ಳೇದಾಗಬೇಕು, ರೈತರ ಏಳಿಗೆ ಆಗಬೇಕು. ಈಗಿನ ಒಂದು ನಾಲಾಯಕರ ಈ ಒಂದು ಕಾಲದೊಳಗ ಏನಾಗಿದೆ ಅಂದ್ರ ಎಂ ಎಲ್ ಸಿ ಹಿಡ್ಕೊಂಡು ಎಂ ಪಿ ಮಟ್ಟನು ಅವರಾಗಿರ್ತಾರೋ, ಸಹಕಾರ ರಂಗದಾಗನು ಅವರೇ ಇರ್ತಾರೆ. ನೆಕ್ಸ್ಟ್ ಒನ್ ಬಂದು ಬಿಟ್ಟ ರೈತರಿಗೆ ಏನೇನು ಬರ್ಬೇಕಲ್ಲ, ಆ ಬರ್ತಕ್ಕಂತ ಎಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಹೆಸರೊಳಗನ ಅವರ ಬೆಳೆಯಕ್ ನಿಂತಾರೆ. ಇದು ಎಲ್ಲವನ್ನ ಮೆಟ್ಟಿ ನಿಲ್ಲುವುದರ ಸಲುವಾಗಿ ಎತ್ತನ್ನ ತನ್ನ ಸೊತ್ತಾಗಿಸಿಕೊಂಡು, ನೇಗಿಲನ್ನ ತನ್ನ ಹೆಗಲನ್ನಾಗಿಸಿಕೊಂಡು ವರ್ಷದ ಹನ್ನೆರಡು ತಿಂಗಳು ಗಾಳಿ ಮಳಿ ಚಳಿಗಂಜಲಾರ್ದ ತನ್ನ ಹೊಲವನ್ನ ತನ್ನ ತಾಯಿ ಅಂತ ನೋಡಿಕೊಂಡು ತನ್ನ ಹೊಲದಲ್ಲಿರ್ತಕ್ಕಂಥ ಬೆಳೆಯನ್ನ ಮತ್ತೊಬ್ಬರಿಗೆ ನೀಡುವುದರ ಮುಖಾಂತರ ಮತ್ತೊಬ್ಬರ ಹೊಟ್ಟೆಯನ್ನು ತುಂಬಿಸಾಕತ್ತಾನಲ್ಲ ರೈತ ನಿಜವಾದ ನಾಯಕ. ಇಂಥ ಒಂದು ರೈತ ಇವತ್ತು ಹೆಂಡ್ರ ಮಕ್ಕಳನ್ನಲ್ದ, ಮನೆಯಾಗಿನ ದನ ಕರ ಅನ್ನಲಾರ್ದ, ದಿನದ ಇಪ್ಪತ್ನಾಲ್ಕು ತಾಸು ಏನ್ ಈ ಒಂದು ನಡು ರಾತ್ರಿ ನಡು ರಾತ್ರಿ ಅನ್ನಲ್ದ, ಮಟ್ಟ ಮಟ್ಟ ಮತ್ತಿನ ಬಿಸಿಲಲ್ದ ಏನ್ ಇಲ್ಲಿ ಬಂದ ಕೂತಾನಲ್ಲ, ಈ ಒಬ್ಬ ರೈತನ ಶಾಪ ಪ್ರತಿಯೊಬ್ಬ ಫ್ಯಾಕ್ಟರಿ ಮಾಲಕರಿಗೆ ತಟ್ಟಲಾರ್ದ ಬಿಡಂಗಿಲ್ಲ. ಇದನ್ನ ಅವರು ಅನುಭವಿಸಿ ಅನುಭವಿಸ್ತಾರ ಅಂತಕ್ಕಂಥ ಮಾತು. ಯಾಕಪ್ಪ ಅಂತ ಕೇಳಿದ್ರ, ಒಬ್ಬ ಸರ್ಕಾರಿ ನೌಕರ ಅವ ಹನ್ನೆರಡು ತಿಂಗಳು ದುಡ್ದಂದ್ರ ಅವನೊಂದು ಇಂಕ್ರಿಮೆಂಟ್ ಇರ್ತದ. ಈ ವರ್ಷ ಹನ್ನೆರಡು ಸಾವಿರದ ಪಗಾರ ಮುಂದಿನ ಸಲ ಹನ್ನೆರಡು ಸಾವಿರದ ಎರಡ್ನೂರು ಆಗ್ತದ. ಹನ್ನೆರಡು ಸಾವಿರದ ಎರಡ್ನೂರು ಇದ್ದಿದ್ದ ನಾಲ್ಕು ವರ್ಷ ಆತಂದ್ರ ಹದಿಮೂರು ಸಾವಿರ ಆಕೈತಿ. ರೈತರಿಗೆ ಯಾಕೆ ಆಗಬಾರದು? ಇಪ್ಪತ್ತು ಮೂವತ್ತು ವರ್ಷದಿಂದ ಎರಡ್ ಸಾವಿರ ಎರಡ್ ಸಾವಿರದ ಮೂರ್ ಸಾವಿರದ ಐದುನೂರು ಬಿಲ್ ಕೊಡಾಕ ಹಿಂದ ಮುಂದ ನೋಡ್ತಕ್ಕಂತ ನಾಲಾಯಕ ಇವರೇನ ಫ್ಯಾಕ್ಟ್ರಿ ಮಾಲಕರಿದಾರಲ್ಲ, ಇವ್ರು ಫ್ಯಾಕ್ಟ್ರಿ ಮಾಡಬಾರದು. ಇವರು ನಮ್ಮ ನಿಮ್ಮ ನಮ್ಮ ನಿಮ್ಮ ಅಂಗಣ ಬಂದ ಗಂಡ ಗಚ್ಚಿ ಹಾಕಿ ಹೊಲದಾಗ ದುಡಿಲಿ ನೋಡೋಣ, ಇವ್ರ ಕೈಲಿ ಅದು ಸಿಗುದಿಲ್ಲ. ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ರೈತ ಒಬ್ಬ ಮನಸ್ಸು ಮಾಡಿದಂದ್ರ ನನ್ನ ಹೊಲದೊಳಗಿನ ಇರ್ತಕ್ಕಂತ ಗೊಂಜಾಳನ್ನ ನಿಮಗ ಕೊಟ್ಟು ನಿಮ್ಮ ಹೊಲದಾಗಿರ್ತಕ್ಕಂತ ದವಸ ಧಾನ್ಯಗಳನ್ನ ನಾನು ತಗೊಂಡು ತಿನ್ನಬಹುದು. ನನ್ನ ಹೊಲದಾಗಿರುವ ಕಬ್ಬು ತಗೊಂಡು ಬಂದು ಕೊಟ್ಟ ನಿಮ್ಮ ದನಗಳಿಗೆ ಮೇವನ್ನ ಕೊಟ್ಟ ನಿಮ್ಮ ಹೊಲದಾಗಿನ ಗೊಂಜಾಳ ತಂದು ನಾ ತಿನ್ನಬಹುದು. ಫ್ಯಾಕ್ಟ್ರಿ ಅವ್ರು ಏನು ಕೆಬ್ಬಣ ತಿನ್ನೋರ್ದಾರೇನು ಇವ್ರು? ಫ್ಯಾಕ್ಟ್ರಿಯಾಗಿನವ್ರು ಗಿರಿ ಸಾಯಿಲ್ ತಿನ್ನೋರು ಕುಡಿಯವ್ರದಾರೇನ? ಆಗಂಗಿಲ್ಲ ಇವ್ರ ಕಡೆಯಿಂದ. ಇವತ್ತು ನಾವು ಮಾಡಿರ್ತಕ್ಕಂಥ ಸಂಕಲ್ಪ, ಇವತ್ತು ರಾಜ್ಯ ರೈತ ಸಂಘ ಏನು ತೊಡೆ ತಟ್ಟದಲ್ಲ, ಮುಂದೊಂದು ದಿನ ಇಡೀ ಕರ್ನಾಟಕದೊಳಗೆ ಮೂರ್ ಸಾವಿರದ ಐದ್ನೂರ ಅಲ್ಲ ಏಳು ಸಾವಿರ ಬಿಲ್ಲನ್ನ ಅವರು ಕೊಟ್ಟರು. ಏನ ಬೇರೆ ಮಾತಾಡುವಂತದ್ದು ಏನಿಲ್ಲ. ರೈತರ ತಾಕತ್ತು ಏನಂತಕ್ಕಂಥದ್ದನ್ನ ರಾಜಕಾರಣಿಗಳಿಗೆ ಅರ್ಥ ಮಾಡಬೇಕಾಗಿದೆ. ಇವತ್ತು ನನ್ನ ರಾಜಕೀಯ ಹಿತಾಸಕ್ತಿ ಬೇರೆ ಇರಬಹುದು, ಜಾತಿ ಬೇರೆ ಇರಬಹುದು, ಮತ್ತೊಂದೇನು ಇಲ್ಲ. ನೇಗಿಲ ನನ್ನ ಧರ್ಮ, ರೈತ ರೈತ ಕುಲವೇ ನನ್ನ ಧರ್ಮ ಅಂತಕ್ಕಂಥ ಮಾತಿನೊಳಗ ಇವತ್ತು ಹಿರಿಯರು ಬಹಳಷ್ಟು ಜನ ಕೂತ್ಕೊಂಡಿರಿ. ನಿಮ್ಮ ಮಕ್ಕಳಿಗೆ ಹೇಳ್ರಿ, ಮುಂದೊಂದು ದಿನ ರಾಜಕೀಯ ಆಮಿಷಗಳಿಗೆ ಒಳಗಾಗದ ನನ್ನ ಧರ್ಮ ರೈತ ಧರ್ಮ, ನಾನು ಸ್ವಾಭಿಮಾನಿ ರೈತ, ರೈತರಿಗೆ ಯಾವ ನಾಯಕ ಬೆಂಬಲವನ್ನ ನೀಡ್ತಾನ ಅವ ನನ್ನ ನಾಯಕ ಅಂತ ಹೇಳಿ ನೀವು ನಿಮ್ಮ ಮಕ್ಕಳಿಗೆ ತಿಳಿಸ್ಬೇಕಾಗಿರ್ತಕ್ಕಂಥದ್ದು. ಬಂಧುಗಳೇ, ಯಾಕಂತ ಕೇಳಿದ್ರ, ಪ್ರತಿಯೊಂದು ಬಜೆಟಿನೊಳಗ ಒಬ್ಬ ಎಂ ಎಲ್ ಎ ಸತ್ತಂದ್ರ, ಒಬ್ಬ ಸರ್ಕಾರಿ ನೌಕರ ಸತ್ತಂದ್ರ ಅವ್ರಿಗೆ ಇಂತಿಷ್ಟತೆ ರೊಕ್ಕ ಕೊಡ್ತಾರ, ಇಂತಿಷ್ಟತೆ ಪರಿಹಾರ ಧನವನ್ನ ಕೊಡ್ತಾರ. ಅದು ಸಾವಿರ ಲೆಕ್ಕದೊಳಗಲ್ಲ, ಲಕ್ಷದ ಲೆಕ್ಕದೊಳಗಲ್ಲ, ಹತ್ತು ಲಕ್ಷ ಗಂಟ್ಲೆ ಒಬ್ಬ ಎಂ ಎಲ್ ಎ ಗಾಡಿ ಆಕ್ಸಿಡೆಂಟ್ ಆತಂದ್ರೆ ನಾವೇನು ಟ್ಯಾಕ್ಸ್ ಕಟ್ತೇವಲ್ಲ, ಆ ಕಟ್ಟಿದ ಟ್ಯಾಕ್ಸ್ ಇಂದ ಎಂ ಎಲ್ ಎ ಗಾಡಿ ರಿಪೇರಿ ಆಕೈತಿ. ಆದ್ರೆ ರೈತ ಕಬ್ಬು ಬಿತ್ತಾನ ಮಾಡಿದಾಗಿಂದ ಹಿಡಿದ, ನೆಲದಾಗ ಹುಗ್ದಾಗಿಂದ ಹಿಡಿದ ಫ್ಯಾಕ್ಟ್ರಿ ಕೊಯ್ಯು ಮಟ್ಟ ಅವ್ರಿಗೆ ಎಂಟ್ರಿ ಕೊಡ್ತಿರ್ಲ, ಅದನ್ನ ಸ್ವಂತ ಬೆವರಿನ ಹಣಿ ಇರ್ತದ, ಸ್ವಂತ ಬೆವರಿನ ಹಣಿ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾವತ್ತು ಸರ್ಕಾರ ನಮ್ಮಿಂದ ಹೊರತ ಸರ್ಕಾರದಿಂದ ನಾವಲ್ಲ. ನಾವು ಹಾಕ್ತಕ್ಕಂತ ಒಂದು ಮತದ ಭಿಕ್ಷೆ ಐತಲ್ಲ, ಅದರಿಂದ ಅವ್ರು ದೊಡ್ಡವರದವರ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಕಟ್ಟಿದವರ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಕಟ್ಟಿ ದೊಡ್ಡ ದೊಡ್ಡ ಲಕ್ಷ ಗಂಟ್ಲೆ ಲಾಭ ತಗೊಂಡ ಅದ್ರೊಳಗೆ ಕೆಲಸ ಮಾಡೋರಿಗೆ ಹತ್ತತ್ತು ಸಾವಿರ ಪಗಾರ ಕೊಡಕತ್ತಾರಲ್ಲ ಅವ್ರ, ಬರೀ ಹತ್ತತ್ತು ಸಾವಿರ. ಅವ್ರು ನಾವ ಕಟ್ಟಿರೋ ಟ್ಯಾಕ್ಸ್ ನಿಂದ ದೊಡ್ಡವರಾದವ್ರು. ಮತ್ತ ಇದ್ರೊಳಗಿನ ಬೇರೆ ಮಾತಿಲ್ಲ. ಮೂರ್ ಸಾವಿರದ ಐದ್ನೂರ ಏನು ನಮ್ಮ ಸಂಕಲ್ಪ ಐತಿ, ಅದು ಆಗಿ ಅಕ್ಕೈತಿ. ಇದಕ್ಕೆ ತಾಯಿ ಭಾರತಾಂಬೆಯ ಸಾಕ್ಷಿ ಐತಿ, ರೈತರ ಶಕ್ತಿ ಐತಿ ಅಂತಕ್ಕಂಥ ಮಾತಿನೊಂದಿಗೆ ಬಹಳ ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕ ಭಾಗ ಆಗಿರ್ಬೋದು, ಸಮೀಪದೊಳಗೆ ಇಂಥ ಚಳುವಳಿ ಆಗಿಲ್ಲ, ಮುಂದೆ ಆಗ್ತಾವಲ್ಲೋ ಗೊತ್ತಿಲ್ಲ. ಅನಿರ್ದ ಅನಿರ್ದಿಷ್ಟ ಹೋರಾಟಕ್ಕೆ ಏನು ಸಂಘ ಕರೆ ಕೊಟ್ಟದ, ಅಹೋರಾತ್ರಿ ಹೋರಾಟನೂ ಆಗ್ತದ, ಆಮರಣಾಂತ ಹೋರಾಟನೂ ಆಗ್ತದ. ನಮ್ಮ ಕರೆಗೆ ನೀವೇನಾದ್ರೂ ಬೆಂಬಲವನ್ನ ನೀಡಲಿಲ್ಲ ಅಂದ್ರ, ನನ್ನ ಮಾತೇನಾದ್ರ ನಿಮಗಿಷ್ಟ ಆಗಿ ಸರ್ಕಾರಕ್ಕೆ ಈ ಮಾತು ಮುಟ್ಟಬೇಕಂದ್ರ ಪ್ರತಿಯೊಬ್ಬರು ಹಸಿರು ಶಲ್ಯಗಳನ್ನ ಹಿಡ್ರಿ. ಒಂದು ಬಾರಿ ರಾಜಕಾರಣಿಗಳಿಗೆ, ಮಾಲೀಕರಿಗೆ ಎತ್ತೆಚ್ಚು ತೋರಿಸಿ, ಇದು ರೈತರ ಸಂಘಟನೆ, ಇದು ರೈತರ ತಾಕತ್ತು. ಬೋಲೋ ಭಾರತ್ ಮಾತಾ ಕಿ. ಒಂದೇ ರಾಜ್ಯ ರೈತ ಸಂಕುಲಕ್ಕೆ, ರಾಜ್ಯ ರೈತ ಸಂಘಕ್ಕೆ ಪ್ರತಿಯೊಬ್ಬರಿಗೂ ನನ್ನ ಹಣೆ ಹಚ್ಚಿ ನಮಸ್ಕರಿಸುತ್ತೇನೆ. ಭಾರತ್ ಮಾತಾ ಕಿ ಜೈ.
ನೀವು ಬರ್ರಿ ಅಂದ್ರೆ ಹೋಗ್ರಿ. ಸುಳ್ಳ ಬರ್ರಿ ಅಂದ ಕೂಡಲೇ ಹೋಗಿ ನಿಲ್ಲೋದು, ಕೈ ಮುಗಿದು, ಕಾಲು ಬೀಳೋದು, ಇದೆಲ್ಲ ಬೇಡ ಆಗೈತಿ. ಮುಗಿಲಿದ ಪ್ರೋಗ್ರಾಮ್ ಮುಗಿಲಿ, ನಾನು ಎರಡು ಬಾತ್ ಮುಗಿಸ್ತೀನಿ.
ಇವತ್ತ ಇಲ್ಲಿ ಆಚರಣೆ ಮಾಡ್ತೀವಿ ಅಂತ ಹೇಳಿದೀವಿ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನಮ್ಮ ಜನ ಎಲ್ಲ ಬರತ್ತಾರ. ಎಲ್ಲರೂ ಸೇರಿದ್ರ ನಂತರ ನಾವು ಕೂಡ ಇವತ್ತ ಆಚರಣೆ ಮಾಡ್ತಕ್ಕಂಥದ್ದು ಮಾಡೋಣ. ನಮ್ಮ ಶಶಿಕಾಂತ್ ಗುರುಜಿ ಅವರು ಸ್ವಲ್ಪ ಹೇಳ್ತಾರೆ. ಆಮೇಲೆ ಯಾಕಪ್ಪ ಅಂತಂದ್ರೆ ಎರಡು ದಿವಸ ಅಹೋರಾತ್ರಿ ಎಲ್ರು ಇಲ್ಲೇ ಇದ್ರು. ಮೊದಲ ಒಂದ್ ಎಂಟು ದಿವಸ ಆರಾಮಿದ್ರಿಕಿಲ್ಲ ಅವ್ರಿಗೆ, ಕಫ ಆಗಿ ಪ್ರಾಬ್ಲಮ್ ಆಗಿತ್ತು. ಇನ್ನು ಬ್ಯಾಡ್ರಿ ಗುರುಗಳು ಮನೆಗೆ ಹೋಗೋದ್ರೆ ಬ್ಯಾಡ ಅಟ್ಲೀಸ್ಟ್ ನಾನು ಆದು ಅಂತಂದ್ರ ಇದು ಜನ ನಮ್ಮ ಆ, ಕಾರ್ಮಿಕರ ಸಂಕೇಶ್ವರ ಸಂಘಟನೆ ವತಿಯಿಂದ ಇವತ್ತ ಹತ್ತು ಸಾವಿರ ರೂಪಾಯಿ ರೊಕ್ಕ ಕೊಡತ್ತಾರ. ಬಹಳಷ್ಟು ನಮ್ಮ ಅಣ್ಣಾಜಿ ಅದ್ಭುತ ಹೋರಾಟಗಾರ. ಯಾಕಂದ್ರೆ ಇವತ್ತ ಸಂಕೇಶ್ವರ ಕಾರ್ಖಾನೆ ಏನಾರ ಜೀವಂತವಾಗಿ ಉಳ್ದೈತೆ ಅಂತಂದ್ರ.
ಸವೆಯೋಣ ಕನ್ನಡದ ಸವಿನುಡಿಯ ಸಿಹಿಯನ್ನು ಸಾರೋಣ ನಾವೀಗ ಕರುನಾಡ ಕಥೆಯನ್ನು, ಸಾರೋಣ ನಾವೀಗ ಕರುನಾಡ ಕಥೆಯನ್ನು. ಸವಿಯೋಣ ಕನ್ನಡದ ಸವಿನುಡಿಯ ಸಿಹಿಯನ್ನು, ಸಾರೋಣ ನಾವೀ ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು. ಕೆಚ್ಚದೆಯ ಕುವರವರು ಕಟ್ಟಿದ ಸಿರಿನಾಡು, ಬೆಚ್ಚದೆಯ ಅರಳಿದೆ ಕಣ್ಮಣಿಗಳ ಈ ಬೀಡು, ಕಣ್ಮಣಿಗಳ ಈ ಬೀಡು, ಕಣ್ಮಣಿಗಳ ಈ ಬೀಡು. ಸವಿಯೋಣ ಕನ್ನಡದ ಸಿಹಿಯನ್ನು, ಸಾರೋಣ ನಾವಿ ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು. ಕಂಪನು ಸೋಸುವ ಗಂಧದ ಗೂಡು, ಕನಕವು ದೊರೆಯುವ ಕಸ್ತೂರಿ ಕರುನಾಡು, ಕನಕವು ದೊರೆಯುವ ಕಸ್ತೂರಿ ಕರುನಾಡು. ಸವಿಯೋಣ ಕನ್ನಡ ಸವಿನುಡಿಯ ಸಿಹಿಯನ್ನು, ಸಾರೋಣ ನಾವಿ ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು. ಹುಲಸಾಗಿ ಬೆಳೆಯುವ ಹೂಬನವೇ ಈ ನಾಡು, ಹೂವಾಗಿ ಅರಳುವುದು ಭಾರತದಿ ನೀ ನೋಡು, ಭಾರತದಿ ನೀ ನೋಡು, ಭಾರತದಿ ನೀ ನೋಡು. ಸವಿಯೋಣ ಕನ್ನಡದ ಸವಿನುಡಿಯ ಸಿಹಿಯನ್ನು, ಸಾರೋಣ ನಾವಿ ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು, ಕರುನಾಡ ಕಥೆಯನ್ನು. ಬಲೋ ಭಾರತ್ ಮಾತಾ ಕಿ! ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ಎಲ್ಲರೂ ಒಂದೇ.